ನಮಸ್ಕಾರ. ನನ್ನ ಸಹೋದರ, ನನ್ನ ತಮ್ಮ, ನಾನು ಮಾತಾಡ್ಕೊಂಡು ಕುಂತಿದ್ದೆವು. ಆಗ ನನ್ನ ತಮ್ಮನ ಮಿತ್ರ ಬಂದು ಭೇಟಿಯಾದ. ಭೇಟಿಯಾದಾಗ ಸಾಮಾನ್ಯವಾಗಿ ನನಗೂ ಮಾತಾಡಿಸ್ದ, ನಾನು ಆತ ಮಾತಾಡಿಸ್ದೆ, ನನ್ನ ತಮ್ಮನೂ ಕೂಡ ಮಾತಾಡಿದ್ರು. ನಂತರ ಆತ ಹೋದ ನಂತರ ಮತ್ತೆ ನನ್ನ ತಮ್ಮ ನನ್ನ ಕೂಡ ಹೇಳ್ದ, ಆತ ಸಿರಿಧಾನ್ಯಗಳ ವ್ಯಾಪಾರವನ್ನ ಮಾಡ್ತಾ ಇದ್ದಾನೆ ಅಂತೇಳಿ. ಸಿರಿಧಾನ್ಯಗಳ ವ್ಯಾಪಾರ ಬೆಂಗಳೂರು ನಗರದಲ್ಲಿ ಒಂದು ಉದ್ಯಮವಾಗಿ ಬೆಳೆದಿದೆ. ನಾನು ಆ ಕುರಿತು ಸ್ವಲ್ಪ ವಿಚಾರ ಮಾಡಿದಾಗ ನನಗನ್ನಿಸ್ತು, ನಾವು ಸೇವಿಸುವ ಆಹಾರ ಎಷ್ಟು ಮುಖ್ಯ ಆಗ್ತದಲ್ಲ, ಅಷ್ಟೇ ಮುಖ್ಯ ದೈಹಿಕ ಪರಿಶ್ರಮ. ಬರೀ ಈಗ ನಾವು ಕೇವಲ ಆಹಾರದ ಕಡೆಗೆ ಅಷ್ಟೇ ಗಮನ ಕೊಡಕತ್ತೀವಿ, ಇನ್ನೊಂದು ಮಕ್ಕಳ ಕಡೆಗೆ ನಾವು ಗಮನ ಕೊಡಕತ್ತಿಲ್ಲ. ದೈಹಿಕ ಕಸರತ್ತಿನ ಕಡೆಗೆ ಗಮನ ಇಲ್ಲ, ದೈಹಿಕ ಶ್ರಮದ ಕಡೆಗೆ ಗಮನ ಇಲ್ಲ. ಕೇವಲ ಮಾನಸಿಕ ಶ್ರಮದ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ದೈಹಿಕ ಶ್ರಮದ ಕೆಲಸಗಳಿಂದ ದೂರ ಆಗಿವಿ. ಶ ಸೌಲಭ್ಯಗಳನ್ನು ಪಡೆದುಕೊಂಡು ದೈ ದೇಹ ದಣೆಯದಂತೆ ನೋಡ್ಕೊಳ್ತಾ ಇದ್ದೀವಿ. ಸೌಲಭ್ಯಗಳು ಸಾಕಷ್ಟು ಪಡ್ಕೋತೀವಿ, ಯಾಕಂದ್ರೆ ನಮ್ಮ ದೇಹ ದಣಿಬಾರದು. ದೇಹ ದಣಿತಂದ್ರೆ ನಮಗ್ ಸಹಿಸೋಕ್ಕಾಗಲ್ಲ. ದೇಹಕ್ಕೆ ತೊಂದರೆ ಆಗ್ಬಾರ್ದು, ತ್ರಾಸ ಆಗ್ಬಾರ್ದು. ಆದ್ರೆ ದೇಹ ತ್ರಾಸ ಆಗ್ಬೇಕು, ಅದು ದಣಿಬೇಕು. ಅದು ದೈಹಿಕವಾಗಿ ಒಂದಿಷ್ಟು ದಣಿತು ಅಂದ್ರ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿ ಬರುತ್ತೆ. ದಿನಾಲೂ ಒಂದಿಷ್ಟು ನಾವು ದೈಹಿಕ ಕಸರತ್ತಿನ ಕೆಲಸಗಳಲ್ಲಿ ತೊಡಗಲೇಬೇಕು. ಈ ಪರಿಸರ ನಮ್ಮ ದೇಹವನ್ನು ಹಂಗ್ ಮಾಡಿಟ್ಟದ. ಯಾಕೆ ಮಾಡಿಟ್ಟದ ಅಂದ್ರೆ ನಮ್ಮ ಆಹಾರ ಉಳ್ಕೊಳ್ಳೋಕ್ಕಾಗಿ ನಾವು ದೇಹಕ್ಕೆ ಶಕ್ತಿ ಬೇಕು. ಆ ಶಕ್ತಿಗೆ ದೈಹಿಕ ಒಂದು ಕಸರತ್ತು ಬೇಕಾಗ್ತದೆ. ಈ ಜೀವ ಸಂಕುಲಗಳಲ್ಲಿ ಎಲ್ಲಾ ಜೀವಿಗಳು ತಮ್ಮ ಆಹಾರ ಬೇಟೆಯಾಡುವುದಕ್ಕಾಗಿ ದೈಹಿಕ ಶಕ್ತಿಯನ್ನು ಬಳಸ್ತಾವ, ಮಾನಸಿಕ ಶಕ್ತಿಯನ್ನು ಬಳಸ್ತಾವ. ಆದರೆ ದೈಹಿಕ ಶಕ್ತಿಯನ್ನು ಅವು ಹೆಚ್ಚಾಗಿ ಬಳಸ್ತಾವ. ಆ ದೈಹಿಕ ಶಕ್ತಿಯ ಬಳಕೆಯಿಂದಾಗಿ ಅವುಗಳು ಆರೋಗ್ಯ ಅದಾವ. ಅವುಗಳ ಮುಖ್ಯ ಉದ್ದೇಶ ಒಂದೇ, ಆಹಾರವನ್ನು ಸಂಪಾದಿಸು. ಅದಕ್ಕಾಗಿ ಅವು ತಿರುಗಾಡ್ತಾವ, ಜಿಗಿತಾವ, ಓಡ್ತಾವ, ಏನೇನೋ ಮಾಡ್ತಾವ. ಮನುಷ್ಯ ಮೊದ್ಲು ಹಂಗೆ ಮಾಡ್ತಿದ್ದ, ಆಹಾರಕ್ಕಾಗಿ ಓಡ್ತಿದ್ದ, ಜಿಗಿತಿದ್ದ, ದುಡಿತಿದ್ದ, ದೈಹಿಕವಾದ ಕೆಲಸಗಳನ್ನ ಮಾಡ್ತಿದ್ದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಟ್ಟ ನಾವು ಅಭಿವೃದ್ಧಿ ಹೊಂದಿದ ನಂತರ ನಮ್ಮ ದೇಹ ಸುಖದಿಂದ ಇರ್ಬೇಕು ಅಂತ ನಾವು ಬಯಸಕತ್ತೀವಿ. ಕುಂತಲ್ಲೇ ನಮ್ಗೆ ಆಹಾರ ಸಿಗಾಕತ್ತದ, ಆಹಾರ ಸಂಗ್ರಹಣೆ ನಾವು ಮಾಡಕತ್ತೀವಿ, ಆಹಾರ ಸಿಗಾಕತ್ತದ. ಆ ಸಿಕ್ಕ ಆಹಾರಗಳನ್ನ ಸೇವಿಸ್ತಾ ಆನಂದಿಸ್ತಾ ಇದೀವಿ. ಆದ್ರೆ ಸೇವಿಸಿದ ಆಹಾರಕ್ಕಾಗಿ ನಾವೇನು ತರಬೇಕಾದ ದೈಹಿಕ ದುಡಿಮೆಯನ್ನು ಏನದಲ್ಲ, ಅದನ್ನ ನಾವು ಮಾಡ್ತಾ ಇಲ್ಲ. ಬರೇ ತಗೋಕತ್ತೀವಿ. ತಗೊಂಡ ಆಹಾರಕ್ಕೆ ಪ್ರತಿಫಲವಾಗಿ ನಮ್ಮ ದೈಹಿಕ ಶ್ರಮ ಕೊಡ್ಬೇಕಾಗಿರ್ತದ, ಅದು ಕೊಡೋದೇ ಇಲ್ಲ. ನಮ್ ಎಷ್ಟು ಆಹಾರ ತಗೋತೀವಿ ಅಷ್ಟು ಶ್ರಮ ಅದಕ್ಕೆ ಸಮರ್ಪಣೆ ಮಾಡಿದ್ರ ನಮ್ಗೆ ಆರೋಗ್ಯ ಸಿಗ್ತದೆ. ಇಲ್ಲಿ ಹೆಂಗದಂದ್ರ ಬರೇ ತೊಗೊಂಡ್ರೆ ನಡೆಯನ ಕೊಡ್ಬೇಕಾಗ್ತದ. ಆಹಾರವನ್ನ ತೊಗೊಂತೀವಿ, ದೈಹಿಕ ಶ್ರಮ ಕೊಡ್ತೀವಿ, ಆರೋಗ್ಯ ತಗೋಬೇಕಾಗ್ತದ. ಆರೋಗ್ಯ ಯಾಕೆ ಸಿಗೋದು? ಇವತ್ತಿನ ಆ ಸಿರಿಧಾನ್ಯಗಳ ವ್ಯಾಪಾರ ಆಗ್ಬೋದು, ಆಹಾರದ ಬಗ್ಗೆ ಕಾಳಜಿ ಆಗ್ಬೋದು, ಮಾಡ್ತೀವಿ. ಆದರೆ ದೈಹಿಕ ದೈಹಿಕ ಶ್ರಮದ ಬಗ್ಗೆ ಎಷ್ಟು ಕಾಳಜಿ ಮಾಡ್ತೀವಿ ಅದು ಮುಖ್ಯ. ಬರೀ ಉತ್ತಮ ಆಹಾರ ಸೇವಿಸಿದ ಮಾತ್ರಕ್ಕೆ ಉತ್ತಮ ಆರೋಗ್ಯ ನಮ್ದು ಆಗ್ತದ ಅನ್ನೋದು ಶುದ್ಧ ಸುಳ್ಳು, ಭಾಳ ತಪ್ಪದು, ಆಗೋದೇ ಇಲ್ಲ. ಮತ್ತ ನಾವು ಅನಾರೋಗ್ಯಕ್ಕೆ ಒಳ ಒಳಗಾಗ್ತೀವಿ. ಯಾಕಂದ್ರೆ ಬೆಂಗಳೂರು ನಗರವನ್ನು ನಾವು ಗಮನಿಸಿದಾಗ ಆ ನಗರದಲ್ಲಿರ್ತಕ್ಕಂಥ ನಗರ ವಾಸಿಗಳ ಜೀವನ ಏನಾದಲ್ಲ, ದೈಹಿಕ ಶ್ರಮದಿಂದ ದೂರ ಬದುಕುವಂಥವರೇ ಬಹಳಷ್ಟು ಜನ ಅದಾರಲ್ಲಿ. ಅದಕ್ಕಾಗಿ ಬೊಜ್ಜು, ಬಿ ಪಿ, ಶುಗರು, ಅನೇಕ ಅನಾರೋಗ್ಯಗಳು ಅವರಲ್ಲಿ ಸೇರ್ಕೊಂಡ್ಬಿಟ್ಟವು. ಯಾಕೆ ಸೇರ್ಕೊಂಡವ ಅಂದ್ರೆ ತಿನ್ನೋದು ಹೆಚ್ಚಿಗೆ ಆಗೈತೆ, ಕೆಲಸ ಮಾಡೋದು ಕಡಿಮೆ ಆಗೈತೆ. ಎಷ್ಟು ಕಡಿಮೆ ಆಗದ ಅಷ್ಟು ಆರೋಗ್ಯ ಕಡಿಮೆ ಆಗ್ತದೆ ಅಷ್ಟೇ. ತಿನ್ನೋದು ಹೆಚ್ಚಿಗೆ ಆಯ್ತು, ಕೆಲಸ ಮಾಡೋದು ಕಡಿಮೆ ಆಯ್ತು, ಆರೋಗ್ಯನೂ ಕಡಿಮೆ ಆಯ್ತು. ಯಾಕಂದ್ರೆ ತಿಂದಕ್ಕೆ ತಕ್ಕಂಗೆ ನಾವು ಕೆಲಸ ಕೊಡ್ಬೇಕಾಗ್ತದೆ ದೇಹ ದೇಹಕ್ಕೆ. ಅದನ್ನ ನಾವು ಮಾಡ್ತಾ ಇಲ್ಲ. ಅದು ಆಗ್ಬೇಕು ಅಂತಂದ್ರೆ ಜೀವನದಲ್ಲಿ ಕೆಲವೊಂದು ಸಿದ್ಧಾಂತಗಳು ನಮ್ಮವಾಗಿಸ್ಕೊಳ್ಬೇಕಾಗ್ತದೆ. ಕಲಿಯುವ ಸಂದರ್ಭದಲ್ಲಿ ನಾವು ಮನ್ಸಿಟ್ಟು ಕಲಿಬೇಕಾಗ್ತದೆ, ದುಡಿಯುವ ಸಂದರ್ಭದಲ್ಲಿ ಕಷ್ಟಪಟ್ಟು ದುಡಿಬೇಕಾಗ್ತದೆ. ಮತ್ತು ಕಷ್ಟಪಟ್ಟು ದುಡಿದೇವು ಅಂದ್ರೆ ಕಷ್ಟಪಟ್ಟು ಗಳಿಸ್ ಗಳಿಸ್ತೀವಿ. ಅದಾದ ನಂತರ ಸರಿಯಾಗಿ ಕಲ್ತಿರ್ತೀವಿ, ಸರಿಯಾಗಿ ದುಡಿತೀವಿ, ಸರಿಯಾಗಿ ಗಳಿಸ್ತೀವಿ. ಗಳಿಸಿದ ಮೇಲೆ ಇಷ್ಟಪಟ್ಟು ಭಗವಂತನ ಭಕ್ತಿಯನ್ನ ಮಾಡಬೇಕು. ಇಷ್ಟಪಟ್ಟು ಭಗವಂತನ ಭಕ್ತಿಯನ್ನ ಮಾಡಿದೆವು ಅಂದ್ರೆ ಯಾವತ್ತೂ ಯಾವುದೂ ನಮ್ಗೆ ಕೈ ಬಿಡಲ್ಲ, ಯಾರನ್ನೂ ಇದು ಇವುಗಳು ಕೈ ಬಿಡೋಲ್ಲ. ಇಷ್ಟಪಟ್ಟು ಕಲ್ತಿದ್ದಿರ್ಬೋದು, ಕಷ್ಟಪಟ್ಟು ದುಡಿದಿದ್ದಿರ್ಬೋದು, ಆನಂತರ ಕಷ್ಟಪಟ್ಟು ಗಳಿಸಿದ್ದಿರ್ಬೋದು, ಇಷ್ಟಪಟ್ಟು ಮಾಡಿದ ದೈವ ಭಕ್ತಿ ಇರ್ಬೋದು. ಇದು ಎಂದಿಗೂ ಯಾರನ್ನೂ ಕೈ ಬಿಡುವುದಿಲ್ಲ. ಆದರೆ ನಾವು ಇಲ್ಲಿ ಎಡವಿ ಭಗವಂತನಿಗೆ ತಪ್ಪನ್ನ ಹೊರಿಸ್ತೀವಿ. ತಿನ್ನೋ ಸಾಕಷ್ಟು ತಿಂತೀವಿ, ದೇಹಕ್ಕೆ ಕಸರತ್ತು ಕೊಡೋದಿಲ್ಲ, ಆಮೇಲೆ ಅನಾರೋಗ್ಯ ಆಗ್ಯದಂತೀವಿ.
ಆಹಾರದ ಕಡೆಗೆ ಅಷ್ಟೇ ಗಮನ ಕೊಡ್ತೀವಿ, ದೇಹದ ಕಸರತ್ತಿನ ಕಡೆಗೆ ಗಮನ ಕೊಡೋದಿಲ್ಲ. ಅಲ್ಲಿ ತಪ್ಪಾಗಿ ಎಂಥ ಆಹಾರ ತಿಂದ್ರೂ ಉಪಯೋಗ ಆಗಬೇಕಾಗ್ತದೆ. ಇನ್ನು ಕಷ್ಟಪಟ್ಟು ದುಡಿದು ತಿನ್ಬೇಕು ನಾವು, ಅದು ಇಲ್ಲ ನಮ್ಮಲ್ಲಿ. ಕಷ್ಟಪಟ್ಟು ಗಳಿಸ್ತೀವಿ, ಅದು ಸರಿ, ಆದರೆ ಕಷ್ಟಪಟ್ಟು ಗಳಿಸ್ತೀವಿ ಅನ್ನೋದ್ರಲ್ಲಿ ಎಷ್ಟು ಮೋಸ ಮಾಡಿ ಗಳಿಸ್ತೀವಿ ಅನ್ನೋದನ್ನ ನಾವು ಗಮನ ಕೊಡೋಕ, ಮೋಸ ಮಾಡಿ ಗಮನ ಕೊಡೋದ್ ಬಗ್ಗೆನೂ ಕೂಡ ಒಂದಿಷ್ಟು ಗಮನ ನಾವು ಕೊಡ್ಬೇಕಾಗ್ತದ. ಆಮೇಲೆ ದೈವ ಭಕ್ತಿ ಮಾಡ್ತೀವಿ, ಅದರಲ್ಲಿ ಎಷ್ಟು ಇಷ್ಟಪಟ್ಟು ದೈವ ಭಕ್ತಿ ಮಾಡ್ತೀವಿ ಅನ್ನೋದು ಮುಖ್ಯ. ಬರೇ ಭಯದಿಂದ ಭಕ್ತಿ ಮಾಡೋದಲ್ಲ, ಮನಸಾರ ಇಷ್ಟಪಟ್ಟು ಖುಷಿ ಆಹಾರ ಅದರಲ್ಲಿ ಆನಂದಿಸ್ಬೇಕು. ಆ ಭಕ್ತಿಯಲ್ಲಿ ನಾವು ಆನಂದದಿಂದ ತೇಲಾಡುವಂತ ಆಗ್ತದೆ. ಯಾವಾಗ ತೇಲಾಡ್ತೀವಿ ಅಂದ್ರೆ ಇಷ್ಟಪಟ್ಟು ಭಕ್ತಿಯನ್ನ ಮಾಡಿದಾಗ, ಕಷ್ಟಪಟ್ಟು ಅಲ್ಲ. ಅವಾಗ ಅವು ಎಲ್ಲವೂ ನಮ್ಮ ಕೈ ಹಿಡಿದು ನಡೆಸ್ತಾವ. ಧನ್ಯವಾದಗಳು.